A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ನಡೆದ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಶಿವಾಜಿ ನಲ್ವಡೆ ಸಾಹೇಬ್ರ ನಿವೃತ್ತಿ ನಿಮಿತ್ತ ಹಮ್ಮಿಕೊಂಡ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲ ಜಿಲ್ಲಾ ನ್ಯಾಯಾಧೀಶರುಗಳು, ವಕೀಲರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದಿನಾಂಕ 27/2/2025ರಂದು ನಮ್ಮ ಪ್ರಧಾನ ಸತ್ರ ಜಿಲ್ಲಾ ನ್ಯಾಯಾಧೀಶರಾದಂತಹ ಗೌರವಾನ್ವಿತ ಶಿವಾಜಿ ಅನಂತ್ ನಲ್ವಡೆ ಸಾಹೇಬರು 28/2/2025 ಅಂದರೆ ಇವತ್ತು ರಿಟೈರ್ಡ್ ತಮ್ಮ ನಿವೃತ್ತಿ ಜೀವನ ಸಲುವಾಗಿ ನಿನ್ನೆ ಬೀಳ್ಕೊಡುವ ಸಮಾರಂಭವನ್ನು ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಎಲ್ಲ ನಮ್ಮ ವಕೀಲರು ಬಾಂಧವರು ಹಿರಿಯರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಭಾಗವಹಿಸಿದಂತ ಎಲ್ಲ ಜಿಲ್ಲಾ ಸತ್ರ ನ್ಯಾಯಾಧೀಶರು ಮತ್ತು ಸಿವಿಲ್ ನ್ಯಾಯಾಧೀಶರು, ತಾಲೂಕಾ ಕೋರ್ಟಿಂದ ಬಂದಂತ ಎಲ್ಲ ಸೀನಿಯರ್ ಮತ್ತು ಹಿರಿಯ ಕಿರಿಯ ನ್ಯಾಯಾಧೀಶರು, ಮುದ್ದೇಬಿಹಾಳ, ಬಾಗೇವಾಡಿ, ಇಂಡಿ, ಸಿಂದಗಿಯಿಂದ ಬಂದಿದ್ರು ಮತ್ತು ಜಿಲ್ಲಾ ಅಧಿಕಾರಿಗಳು ಬಂದಿದ್ರು. ಮತ್ತು ನಮ್ಮ ವರಿಷ್ಠ ಪೊಲೀಸ್ ವರಿಷ್ಠ ಅಧಿಕಾರಿ ನಿಂಬರ್ಗಿ ಸಾಹೇಬರು ಬಂದಿದ್ರು. ಅದಲ್ಲದೆ DSP Elgar ಸಾಹೇಬರು ಬಂದಿದ್ರು. ಮತ್ತು ಅದರಲ್ಲಿ ಇನ್ನೊಬ್ಬರು ಮಾರ್ಯಾಳ ಅಡಿಷನಲ್ SP ಸಾಹೇಬರು ಮತ್ತು ನಮ್ಮ ಇನ್ನೊಬ್ಬರು ಅಡಿಷನಲ್ SP ಕಟ್ಟಿ ಸಾಹೇಬರು, ಹಟ್ಟಿ ಸಾಹೇಬರು, ಇವರೆಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಶೋಭೆ ತಂದಿದ್ದಾರೆ. ಕಾರ್ಯಕ್ರಮವನ್ನು 6-7 ಗಂಟೆಯಿಂದ ಶುರುವಾಗಿ 11:30 ತನಕ ಕಾರ್ಯಕ್ರಮವನ್ನು ಮಾಡಿದವರು ಬೀಳ್ಕೊಡು ಸಮಾರಂಭ. ನಮ್ಮಲ್ಲಿ 2 ವರ್ಷದಿಂದ 3 ತಿಂಗಳು ನಮ್ಮಲ್ಲಿ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾಗಿ ಶಿವಾಜಿ ಅನಂತ್ ನಲ್ವಡಿ ಅವರು ಒಳ್ಳೆಯ ರೀತಿಯಾಗಿ ನ್ಯಾಯದಾನವನ್ನು ಮಾಡಿದಂತ ಒಳ್ಳೆಯ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅವರ ಕೊಡುಗೆ ಬಹಳ ಅಪಾರ. ನ್ಯಾಯದಾನವನ್ನು ಬಡವರಿಗಾಗಲಿ ಎಲ್ಲ ನ್ಯಾಯವನ್ನು ಒದಗಿಸಿದ್ದಾರೆ ಮತ್ತು ಒಳ್ಳೆಯ ಸ್ವಭಾವದವರು, ಶಾಂತ ಸ್ವಭಾವದವರು. ನಮ್ಮ ವಕೀಲರ ಜೊತೆ ಒಳ್ಳೆಯ ಸಂಬಂಧವನ್ನು ಬಾರಿ ಸಂಬಂಧ ಇಟ್ಟುಕೊಂಡಂತ ವ್ಯಕ್ತಿ ಯಾರಾದ್ರೂ ಆಗಿದ್ರೆ ಅವರು ಶಿವಾಜಿ ಅನಂತ್ ನಲ್ವಡಿ ಸಾಹೇಬ್ರು ಅಂತ ಹೇಳಿಕೆ ಹೇಳ್ತೇನೆ. ಮುಂದೆ ನಮ್ಮ ಸಂಘದಿಂದ ನಾವು 3-4 ತಿಂಗಳಾಯ್ತು ಆರಿಸಿ ಬಂದ ನಮ್ಮ ಸಂಘದ ಜೋಡಿ ಒಳ್ಳೆಯ ಒಡನಾಟವನ್ನು ಇಟ್ಟುಕೊಂಡ ಸ್ವಭಾವದ ಮನುಷ್ಯರು. ಯಾವುದೇ ನಮ್ಮ ಸಂಘದ ವಕೀಲರು ಸದಸ್ಯರು ಯಾರೇ ಹೋದ್ರು ಅವರು ಪರ್ಮಿಷನ್ ಇಲ್ಲದೆ ಒಳಗಡೆ ಜಾಸ್ತಿ ಬದಿ ಬಿಡುವಂತ ವ್ಯಕ್ತಿ. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಇದೆ. ಅವರು ಒಂದು ಬಡ ಕುಟುಂಬದಿಂದ ಬಂದಂತ ವ್ಯಕ್ತಿ. ಅವರು ಫಾದರ್ 2 ಎಕರೆ ಜಮೀನ, ಅದರಲ್ಲಿ ನಾಲ್ಕು ಮಕ್ಕಳನ್ನು ಇವ್ರನ್ನ ಸಾಕಿ ಎಲ್ಲರನ್ನು ಒಬ್ಬ ಡಿಸ್ಟ್ರಿಕ್ಟ್ ಜಡ್ಜನ್ನಾಗಿ ಮತ್ತು ಇನ್ನೊಬ್ರು ಕಿರಾಣಿ ಅಂಗಡಿ ಬಿಸ್ನೆಸ್ ಅನ್ನು ಮಾಡಿ ನಾಲ್ಕು ಹೆಣ್ಣು ಮಕ್ಕಳನ್ನೆಲ್ಲ ಮದುವೆ ಮಾಡಿದಂತ ವ್ಯಕ್ತಿ. ಚಿಕ್ಕೋಡಿ ಗ್ರಾಮದವರು. ಬಡ ಕುಟುಂಬ ರೈತರಿಂದ ಬಂದು ಇಷ್ಟೊಂದು ಎತ್ತರಕ್ಕೆ ಬೆಳಿಲಿಕ್ಕೆ ಅವರ ಸ್ವಭಾವ, ನೀತಿ ಮತ್ತು ಧರ್ಮ ಕಾರಣ ಅಂತ ಹೇಳ್ತೀನಿ. ಆಧ್ಯಾತ್ಮ ಬಗ್ಗೆ, ದೇವರ ಬಗ್ಗೆ ಬಹಳ ಒಳ್ಳೆಯದವರು ಮತ್ತು ಯಾವುದೇ ಆಮಿಷಕ್ಕೆ ಒಳಗಾದವರಲ್ಲ. ಅವರು ಏನೇ ಇದ್ರೂ ತಮ್ಮ ವೃತ್ತಿ ಜೀವನವನ್ನು, ತಮ್ಮ ಸರ್ಕಾರಿ ಜೀವನವನ್ನು ಹೆಂಗ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರು ಇಲ್ಲಿ ತನ ತಮ್ಮ ನ್ಯಾಯಾಧೀಶರ ಸೇವೆಯನ್ನು 27 ವರ್ಷ ಮಾಡಿದ್ದಾರೆ. ಅವರಿಗೆ ನಿವೃತ್ತಿ ಜೀವನ ದೇವರು ಹೆಚ್ಚಿಗೆ ಇನ್ನಷ್ಟು ಕೊಡ್ಲಿ ಮತ್ತು ಇನ್ನಷ್ಟು ಸರ್ಕಾರ ಸೇವೆ ಮಾಡುವಂತ ನಮ್ಮ ಹೈಕೋರ್ಟ್ ಜಡ್ಜ್ಗಳು ಅದು ಕೇಳಿ ಬಂದೈತೆ. ಹೈಕೋರ್ಟ್ ಜಡ್ಜ್ದಲ್ಲಿ ಒಂದು ಹೆಸರು ಐತೆ ಅಂತ ಹೇಳಿ ಕೇಳಿ ಬಂದೆವು. ಅದು ಸದಾ ಅವ್ರಿಗೆ ಸಿಗ್ಲಿ, ದೇವರ ಕೊಟ್ಟ ಅಲ್ಲಿ ಹೈಕೋರ್ಟ್ ಜಡ್ಜ್ ಆಗಲಿ ಅಂತ ಹೇಳಿ ನಾವು ಆಶಿಸುತ್ತಾ, ನಮ್ಮ ಸಂಘದ ವತಿಯಿಂದ, ಎಲ್ಲರ ವತಿಯಿಂದ ನಾನು ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಡಿಜಿ ಬಿರಾದರ್, ವಕೀಲ ಸಂಘದ ಅಧ್ಯಕ್ಷರು, ವಿಜಯಪುರ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.